ಕರ್ನಾಟಕ ವಿಭಾಗದ ದ್ವಿತೀಯ ಜಾಂಬರೇಟ್ ಇದೇ ತಿಂಗಳ ಹದಿನೇಳರಿಂದ ಇಪ್ಪತ್ತೊಂದನೇ ತಾರೀಕುವರೆಗೆ ಯಾದಗಿರಿ ಜಿಲ್ಲೆಯಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಯಾದಗಿರಿ ಜಿಲ್ಲೆಯ ಭಾರತ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಿನ ಜಿಲ್ಲಾ ಸಂಸ್ಥೆ ಯಾದಗಿರಿ ವತಿಯಿಂದ ಮತ್ತು ಜಿಲ್ಲಾಡಳಿತ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಘವೇಂದ್ರ ಹಳ್ಳಳ್ಳಿಯವರಿದ್ದಾರೆ. ಜಿಲ್ಲಾ ಆಯುಕ್ತರಾಗಿ ನಮ್ಮ ನಾಗರತ್ನ ಅನ್ಪೂರ್ ಅವರಿದ್ದಾರೆ. ಇನ್ನೋರ್ವ ಜಿಲ್ಲಾ ಆಯುಕ್ತರಾಗಿ ಸಿ ಎಂ ಪಟ್ಟೇದಾರ್ ಸರ್ ಇದ್ದಾರೆ. ಖಜಾಂಚಿಯಾಗಿ ವೀರೇಂದ್ರ ಪಾಟೀಲ್ ಅವರಿದ್ದಾರೆ. ಕಲ್ಯಾಣ ಕರ್ನಾಟಕ ಜಾಂಬರೇಟ್ ಉಸ್ತುವಾರಿಯಾಗಿ ಬೆಂಗಳೂರಿನಿಂದ ಬಂದಿರತಕ್ಕಂಥ ಶ್ರೀಮತಿ ಮಲ್ಲೇಶ್ವರಿ ಪೂಜಾರಿ ಅವರಿದ್ದಾರೆ. ಜಾಂಬರೇಟ್ ನಾಯಕರಾಗಿ ಬಸವರಾಜ್ ಎಂ ಜೋಗಿ ಅವರಿದ್ದಾರೆ ಮತ್ತು ನಾಯಕಿಯಾಗಿ ಶ್ರೀಮತಿ ಸುವರ್ಣ ಆರ್ ಹಳ್ಳಳ್ಳಿ ಇದ್ದಾರೆ. ಅದರ ಜೊತೆಗೆ ನನ್ನ ಜೊತೆಗೆ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ನಿರಂತರವಾಗಿ ನಮ್ಮ ಬಂದಪ್ಪ ಹಳ್ಳಳ್ಳಿಯವರು, ನಮ್ಮ ಭೀಮಾಶಂಕರ್ ಅವರು, ನಾಗರತ್ನಮ್ಮ ಅವರು, ವೀರೇಂದ್ರ ಪಾಟೀಲ್ರವರು, ಅಲ್ಲದೆ ನಮ್ಮ ಸಿದ್ದು ಪಾಟೀಲ್ರವರು, ನಮ್ಮ ಅನಿಲ್ ಗೌರ್ನಳ್ಳಿ ಅವರು, ಆಪರೇಟ್ ಮೇಲ್ವಿಚಾರಣಾ ಸಮಿತಿ ಅಂತೇಳಿ ನಾವು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈ ಸ್ಥಳೀಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರ ಸಿದ್ದಪ್ಪ ಹೊಟ್ಟಿಯವರು, ಬಂದಳ್ಳಿ ಅರಳಿಯವರು, ಬಂದಪ್ಪ ಹಳ್ಳಿಯವರು, ಮಲ್ಲಮ್ಮ ಕೋಟೂರವರು, ಮಂಜುಳಾ ಗೂಳಿಯವರು, ಬಸರೆಡ್ಡಿ ಮಾಲಿ ಪಾಟೀಲರು, ಸಿದ್ದು ಪಾಟೀಲರು, ನಾಗರೇಶ್ ಸಂಗಾಪುರವರು, ಶಹಾಪುರದಿಂದ ವಿಶ್ವನಾಥ ರೆಡ್ಡಿ ದರ್ಶನಾಪುರವರು, ಶಿವರಾಜ್ ದೇಶಮುಖರವರು, ಗುಂಡಣ್ಣ ತುಮಗಿ ಅವರು, ದಿನೇಶ್ ಜೈನ್ ಅವರು, ಸುಧಾಕರ್ ಗುಡಿಯವರು, ಶಿವಪುರದಿಂದ ರಾಜ ಮುಕುಂದ ನಾಯಕರವರು, ರಾಜ ಪಾಮ್ ನಾಯಕರವರು, ಪ್ರಕಾಶ್ ಆರ್ ಸಜ್ಜನ್ ಅವರು, ಜಯಲಲಿತಾ ಪಾಟೀಲ್ ವಕೀಲರು, ಪ್ರಕಾಶ್ ಅಂಗಡಿಯವರು, ಬಸವರಾಜ್ ಚಂದ್ರಖಾನಿ ಅವರು, ರಾಜಶೇಖರ್ ದೇಸಾಯಿ ಅವರು, ಇವರೆಲ್ಲರೂ ಕೂಡ ತಮ್ಮ ಜಾಬ್ರೇಟ ಒಂದು ಮೇಲ್ವಿಚಾರಣಾ ಸಮಿತಿಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ತಮಗೆ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ತಿಳಿಸುವುದೇನೆಂದರೆ, ಭಾರತ ಸ್ಕೌಟ್ ಆ್ಯಂಡ್ ಗೈಡ್ಸ್ನ ಚಳವಳಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಇವತ್ತು ನಡೀತಾ ಇದೆ. ಇದರ ಮುಖ್ಯ ಕಚೇರಿ ಬೆಂಗಳೂರಿನಲ್ಲಿದೆ. ಈ ಬೆಂಗಳೂರಿನಲ್ಲಿ ಮುಖ್ಯ ಕಚೇರಿಯ ಆಯುಕ್ತರಾಗಿರ್ತಕ್ಕಂಥ ಪಿ ಜಿ ಆರ್ ಸಿಂಧೆ ಅವರು ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಇದು ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಸರ್ಕಾರಿ ಶಿಕ್ಷಣದಲ್ಲಿ ಇರ್ತಕ್ಕಂಥ ಮಕ್ಕಳು, ಆ ಮಕ್ಕಳಿಗೆ ಭಾಳ ಒಳ್ಳೆಯದಾಗಿರ್ತಕ್ಕಂಥ ಏನು ಶಿಸ್ತು ಮತ್ತು ಸಮಯ ಪಾಲನೆ, ದೈಹಿಕವಾಗಿ ಮತ್ತು ಶಾರೀರಿಕವಾಗಿ ಸದೃಢಗೊಳಿಸುವುದು, ಸಮಾಜ ಸೇವಕರನ್ನಾಗಿ ತಯಾರು ಮಾಡೋದು, ಉತ್ತಮ ನಾಗರಿಕರನ್ನಾಗಿ ತಯಾರು ಮಾಡತಕ್ಕಂಥ ಮೂಲ ಉದ್ದೇಶ ಭಾರತ ಮತ್ತು ಸ್ಕೌಟ್ಸಿನ ಉದ್ದೇಶವಾಗಿರ್ತದೆ. ಬಹುಶಃ ಈ ಸಂದರ್ಭದಲ್ಲಿ ತಮ್ಗೆ ಗೊತ್ತಿರುವ ಹಾಗೆ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಸ್ಕೌಟ್ಸ್ ಮತ್ತು ಗೈಡ್ಸಿನ ಘಟಕಗಳು ಪ್ರತಿಯೊಂದು ಶಾಲೆಯಲ್ಲಿ ಇದ್ದಾವೆ ಮತ್ತು ಅದರ ಜೊತೆಗೆ ಸರ್ಕಾರದ ಆದೇಶ ಕೂಡ ಇದೆ. ಆ ಶಾಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಈ ಒಂದು ಸ್ಕೌಟ್ಸ್ ಮತ್ತು ಗೈಡ್ಸಿನ ತರಬೇತಿ ಪಡಿಬೇಕು. ಅದ್ರ ಜೊತೆಗೆ ಪ್ರತಿ ವರ್ಷವೂ ಕೂಡ ಒಂದು ಎರಡುನೂರು ಶಿಕ್ಷಕರಿಗೆ ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ ಕೊಡ್ತಕ್ಕಂಥ ಜವಾಬ್ದಾರಿ ಒಂದು ಜಿಲ್ಲಾ ಘಟಕದಲ್ಲಿದೆ. ಆ ಕೆಲಸ ನಮ್ಮ ಜಿಲ್ಲಾ ಘಟಕದಿಂದ ಮಾಡ್ತಾ ಇದ್ದೀವಿ. ಜೊತೆಗೆ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಈ ಸಂಸ್ಥೆಯ ಸದಸ್ಯತ್ವ ಆಗಲೇಬೇಕನ್ನೋ ಕಡ್ಡಾಯ ಕೂಡ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಕಳೆದ ಹದಿನೈದು ದಿನಗಳಿಂದ ನಿರಂತರವಾಗಿ ಇದು ತಯಾರಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಹುಶಃ ತಮ್ಗೆ ಗೊತ್ತಿರಲಿ, ಸರ್ಕಾರದ ಯಾವುದೇ ಅನುದಾನ ಇರೋದಿಲ್ಲ. ಆದರೂ ಕೂಡ ಸರ್ಕಾರದಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಶರಣಬಸಪ್ಪ ದರ್ಶನಾಪುರ ಅವರು ನಮ್ಮ ಪಿ ಜಿ ಆರ್ ಸಿಂಧೆ ಅವರ ಜೊತೆಗೆ ಮೊದಲಿಂದಲೂ ಕೂಡ ಒಡನಾಟ ಇರ್ತಕ್ಕಂಥವ್ರು. ಅವರ ಮೇಲೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಜಿಲ್ಲಾ ಸರ್ಕಾರ ಆಡಳಿತದಲ್ಲಿರ್ತಕ್ಕಂಥ ಅನೇಕ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥವ್ರ ಜೊತೆಗೆ ಮಾತನಾಡಿ ಅವರಿಂದ ಸಹಾಯ ಸಹಕಾರ ಕೂಡ ಇವತ್ತು ನಾವು ಪಡಿತಾ ಇದ್ದೀವಿ. ಮೊಟ್ಟ ಮೊದಲಿಗೆ ನಾನು ನಮ್ಮೆಲ್ಲ ಜಿಲ್ಲಾಡಳಿತ ಏನು ನಮ್ಮೆಲ್ಲ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶರಣಬಸಪ್ಪ ಗೌಡ ದರ್ಶನಾಪುರ ಅವರಿಗೆ ಅಭಿನಂದನೆ ಸಲ್ ಸಲ್ತಾ ಇದ್ದೀನಿ. ಬರೇ ಕೇವಲ ಸರ್ಕಾರದ ಉಪಯೋಗ ಅಲ್ಲದೆ, ಸಹಕಾರ ಅಲ್ಲದೆ ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಹತ್ತು ಲಕ್ಷ ರೂಪಾಯಿ ಅನುದಾನ ಕೂಡ ವೈಯಕ್ತಿಕವಾಗಿರ್ತಕ್ಕಂಥ ಸಹಾಯ ಸಹಕಾರ ಅವರು ಮಾಡಿದ್ದಾರೆ. ಇದು ಕಲ್ಯಾಣ ಕರ್ನಾಟಕ ದ್ವಿತೀಯ ಜಾಂಬರೇಟ್ ಅಂದರೆ ಇದು ಮೊದಲನೇ ಜಾಂಬರೇಟ್ ಬೀದರ್ ಜಿಲ್ಲೆಯಲ್ಲಿ ನಡೆದಿತ್ತು. ಆ ಬೀದರ್ ಜಿಲ್ಲೆಯಲ್ಲಿ ಬಹಳ ಯಶಸ್ವಿಯಾಗಿ ಅಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಶಯನ್ ಒಂದು ಶಾಲೆಯ ಮುಖ್ಯಸ್ಥರ ಒಂದು ನೇತೃತ್ವದಲ್ಲಿ ನಡೆದಿತ್ತು. ಆ ಸಂದರ್ಭದಲ್ಲಿ ನಾನು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಮುಂದಿನ ವರ್ಷ ಜಾಂಬರೇಟ್ ಕಾರ್ಯಕ್ರಮ ಎಲ್ಲಿ ನಡಿಬೇಕು ಅಂತ ಹೇಳಿದಾಗ ಕಲಬುರಗಿಯವರು, ಬಳ್ಳಾರಿಯವರು, ವಿಜಯನಗರದವರು ನನಗೆ ಬೇಕು ನಿಲ್ಬೇಕಂದ್ರೆ ಆ ಸಂದರ್ಭದಲ್ಲಿ ನಾನು ಕೂಡ ಇದ್ದೆ, ನನಗೂ ಯಾದಗಿರಿ ಜಿಲ್ಲೆಗೆ ಕೊಡ್ರಿ ಅಂತೇಳಿ ನಾನು ಕೇಳಿದೆ. ಬಹುಶಃ ಆ ಸಂದರ್ಭದಲ್ಲಿ ನಮ್ಮ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ಬಿ ಜಿ ಆರ್ ಸಿಂಧೆ ಅವರು ಲಾಟ್ರಿ ಮಾಡೋದ್ರ ಮುಖಾಂತರ ಯಾವ ಜಿಲ್ಲೆಗೆ ದ್ವಿತೀಯ ಜಾಂಬ್ರೇಟ್ ಬರ್ತದೆ ಆ ಜಾಂಬ್ರೇಟ್ ತಾವು ಖಂಡಿತ ಕೂಡ ಅದರ ಜವಾಬ್ದಾರಿ ಹೊರ್ರಿ ಅಂತ ಹೇಳಿದಾಗ ಲಕ್ಕಿಲಿ ನಮಗೆ ಯಾದಗಿರಿ ಜಿಲ್ಲೆಗೆ ಅದು ಲಾಟ್ರಿ ಬಂತು. ಅದರ ಪ್ರಯುಕ್ತ ನಾನು ಎರಡನೇ ಜಾಂಬ್ರೇಟ್ ಯಾದಗಿರಿ ಜಿಲ್ಲೆಯಲ್ಲಿ ಬಹುಶಃ ಎಲ್ಲ ಪಕ್ಷಾತೀತವಾಗಿ ಕಾಂಗ್ರೆಸ್ ಪಕ್ಷ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಎಲ್ಲ ಜನಪ್ರತಿನಿಧಿಗಳು, ಸಮಾಜ ಸೇವಕರು ಇರ್ಬೋದು, ಸ್ಕೌಟ್ಸ್ ಗೈಡ್ಸಿನ ಅಭಿಮಾನಿಗಳಿರ್ಬೋದು ಮತ್ತು ಅನೇಕ ಶಿಕ್ಷಕರಿರ್ಬೋದು, ಎಲ್ಲ ಉದ್ಯಮಿಗಳಿರ್ಬೋದು, ಎಲ್ಲರ ಒಂದು ಸಹಕಾರದೊಂದಿಗೆ ಇದು ಜಾಂಬರೇಟ್ ಕಾರ್ಯಕ್ರಮ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ನಡೀತಾ ಇದೆ. ಮಕ್ಕಳ ಸಂಖ್ಯೆ ಐದುನೂರರಿಂದ ಸಾವಿರರಿಗೆ ಎಲ್ಲಿ ನಾವು ಮಕ್ಕಳು ಕರೀತಾರೆ ಅದಕ್ಕೆ ಬರೀ ಕೇವಲ ರ್ಯಾಲಿ ಅಂತೀವಿ. ಅದು ಒಂದು ಒಕ್ಕೂಟ, ಮಕ್ಕಳ ಒಕ್ಕೂಟದ ಮುಖಾಂತರ ನಡೀತಕ್ಕಂಥ ಒಂದು ರ್ಯಾಲಿ. ಇನ್ನು ಐದು ಸಾವಿರದಿಂದ ಕನಿಷ್ಠ ಐದು ಸಾವಿರದಿಂದ ಅದು ಒಂದು ಸಾವಿರ ಮೇಲ್ಪಟ್ಟು ಹತ್ತು ಸಾವಿರವರೆಗೆ ಎಲ್ಲಿ ಮಕ್ಕಳು ಒಕ್ಕೂಟ ಆಗಿ ಶಿಸ್ತು ಪ್ರದರ್ಶನ ಮಾಡ್ತಾರೆ ಸ್ಪೋರ್ಟ್ಸ್ ಮತ್ತು ಗೌಡ್ಸ್ ಮುಖಾಂತರ, ಅದಕ್ಕೆ ಜಾಂಬ್ರೇಟ್ ಅಂತೀವಿ.
ಐದು ಸಾವಿರ.
ಹಾಂ, ಐದು ಸಾವಿರ, ಐದು ಸಾವಿರದಿಂದ ಹತ್ತು ಸಾವಿರ ಅಂದ್ರೆ ಒಂದು ಸಾವಿರ ಮೇಲ್ಪಟ್ಟು ಹತ್ತು ಸಾವಿರವರೆಗೆ ಇದು ವಿಭಾಗ ಮಟ್ಟದಲ್ಲಿ ನಡೀತಕ್ಕಂಥದ್ದಕ್ಕೆ ಜಾಂಬ್ರೇಟ್ ಅಂತೀವಿ.
ಐದು ಸಾವಿರದಿಂದ ಹತ್ತು ಸಾವಿರ.
ಬರೀ ಕೇವಲ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ನಡೀತಕ್ಕಂಥದ್ದು ಕೇವಲ ಅದಕ್ಕೆ ರ್ಯಾಲಿ ಅಂತೀವಿ ಸ್ಕೌಟ್ಸ್ ಅಂಡ್ ಗೈಡ್ಸ್ನಲ್ಲಿ. ಆದರೆ ಅಂತಾರಾಷ್ಟ್ರ ಮಟ್ಟದಲ್ಲಿ, ರಾಷ್ಟ್ರ ಮತ್ತು ಅಂತರ ಅಂತಾರಾಷ್ಟ್ರ ಮಟ್ಟದಲ್ಲಿ ನಡೀತಾ ಇದ್ದಾರೆ, ಅದಕ್ಕೆ ಜಾಂಬೂರಿ ಅಂತೀವಿ, ಜಾಂಬೂರಿ ಅಂತೀವಿ. ಈ ಥರ ಮೂರು ಥರ ವಿಂಗಡಣೆ ಮಾಡಿರ್ತಕ್ಕಂಥದ್ದಕ್ಕೆ ಇವತ್ತು ಜಾಂಬೂರೇಟ್ ಕಾರ್ಯಕ್ರಮ ವಿಭಾಗ ಮಟ್ಟದಲ್ಲಿ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ. ದಯಮಾಡಿ.
ಕೇಳಲಿಕ್ಬೋದು ಕೆಲವೇ ತಗೊಂಡು ಅದರಲ್ಲಿ ಒಂದು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆ. ಇಡೀ ನ್ಯಾಷನಲ್ ಲೆವೆಲಲ್ಲಿ ನಮ್ಮದು ಅರವತ್ತೆರಡು ಲಕ್ಷ ಸಂಖ್ಯೆ ಇದೆ. ನಮ್ಮ ಕರ್ನಾಟಕದಲ್ಲಿ ಹತ್ತು ಲಕ್ಷ ಸಂಖ್ಯೆ ಇದೆ.
ಸೊ ಇನ್ನೂ ಹೆಚ್ಚೆಚ್ಚು ಪ್ರತಿ ವರ್ಷವೂ ಸಹಿತ ಹೆಚ್ಚೆಚ್ಚು ಹೆಚ್ಚು ಆಗ್ತಾ ಇದೆ. ಮಹಾತ್ಮ ಗಾಂಧೀಜಿ ಅಂದಿನಿಂದಲೇ ಹೇಳಿದ್ದಾರೆ, ಪ್ರತಿಯೊಬ್ಬರು ಮನೆಯಲ್ಲಿ ಸಹಿತ ಸ್ಕೌಟ್ ಆ್ಯಂಡ್ ಗೈಡ್ ಮಕ್ಕಳು ತರಬೇತಿ ಆಗಿರೋರು ಇರಬೇಕು. ಇದರಿಂದ ಏನು ಮಾಡ್ತೀವಿ ನಾವು, ಸಣ್ಣ ವಯಸ್ಸಿನಿಂದಲೇ, ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಸಮಾಜ ಸೇವೆ ಅನ್ನೋದು ಏನು, ಮತ್ತು ಅವ್ರ ಏಕಾಗ್ರತೆನ ಹೇಗೆ ಬಳಸ್ಕೋಬೋದು, ಮತ್ತು ಇನ್ನೊಬ್ಬರಿಗೆ ಶಿಸ್ತು, ಸಮಯ ಪಾಲನೆ ಮತ್ತು ಅವರ ಒಂದು ಜ್ಞಾನನ ಯಾವ ರೀತಿ ಹೆಚ್ಚಿಸಬೇಕು ಅಂತ ಹೇಳಿ ಫಸ್ಟ್ ಪ್ರಥಮ ಬಾರಿ ಹೇಳಬೇಕಂದ್ರೆ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತ ನಮಗೆ ಹಿಂದುಳಿದ ಏಳು ಜಿಲ್ಲೆಗಳು ಏನು ಹೆಸರಾಗಿದೆ, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು, ಯಾದಗಿರಿ, ಕಲಬುರಗಿ, ಬೀದರ್, ಈ ಏಳು ಜಿಲ್ಲೆಯಲ್ಲಿ ನಮಗೆ ಸರ್ಕಾರ ಏನು ಸಂಪನ್ಮೂಲ ಮಾನವ ಅಭಿವೃದ್ಧಿನ ಏನು ಕಂಟಿ ಮಾಡ್ತಾ ಇದ್ದಾರೆ ಅಂದರೆ ಆಲ್ರೌಂಡ್ ಡೆವಲಪ್ಮೆಂಟ್ಗಾಗಿ ಏನೇನು ಸಹಕರಿಸ್ತಾರೆ, I T ಬಗ್ಗೆ ನಮಗೆ ಹೇಳ್ಕೊಡ್ತಾ ಇದ್ದಾರೆ, ಮತ್ತು ಕಂಪ್ಯೂ ಕಂಪ್ಯೂಟರ್ ಬಗ್ಗೆ ಇರ್ಬೋದು, ಇಂಗ್ಲೀಷು ಇರ್ಬೋದು, ಎಲ್ಲ ಎಲ್ಲ ಯಾವ ರೀತಿ ಹೇಳ್ಕೊಡ್ತಿದ್ದಾರೆ. ನಾವು ಸ್ಕೌಟಿಂಗ್ ಗೈಡಿಂಗು ಸಹಿತ ಅವ್ರಿಗೆ ಎಲ್ಲ ರೀತಿಯಿಂದ ನಾವು ಚುರುಕಾಗಿ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಏ ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಜಾಂಬುರೇಟ್ ಮಾಡಿದಾಗ, ನ್ಯಾಷನಲ್ ಲೆವೆಲಲ್ಲಿ ಜಾಂಬುರೇಟ್ ಮಾಡಿದಾಗ ನಾವು ಕೋಟ ಇಷ್ಟೇ ಅಂತ ಕೊಟ್ಟಿರ್ತೀವಿ. ಆಗ ನಮಗೆ ನಮ್ಮ ಹಿಂದುಳಿದ ಜಿಲ್ಲೆ ಮಕ್ಕಳು ಅಲ್ಲಿ ಅಷ್ಟು ದೂರ ಬರಲಿಕ್ಕೆ ಅವ್ರಿಗೆ ಹಣ ಕಟ್ಟಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ನಮಗೆ ಕೋಟ ಕೊಡೋದು ಹತ್ತು, ಇಪ್ಪತ್ತು, ಮೂವತ್ತು ಕೋಟ ಕೊಟ್ಟಿರ್ತೀವಿ. ನಾವು ಹೋಗ್ತೀವಿ ನಾವು ಹೋಗ್ತೀವಿ ಅಂತ ಹೇಳ್ತೀವಿ. ಅದಕ್ಕೆ ಅವ್ರಿಗೆ ತುಂಬ ಜನ ಮಕ್ಕಳಿಗೆ ಅವಕಾಶ ಸಿಗಲ್ಲ ಅಂತ ಹೇಳಿ ಗೌರವಾನ್ವಿತ ಬಿ ಜೆ ಆರ್ ಸಿಂಧ್ಯಾ ಸರ್ ಅವರು ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಮಕ್ಕಳಿಗೆ ತುಂಬ ರೀತಿ ಅನುಕೂಲ ಆಗಬೇಕಂತ ಹೇಳಿ ಹಿಂದಿನ ವರ್ಷದಲ್ಲಿ ಸರ್ಕಾರ ಒಂದು ಸಹಾಯ ಸಹಕಾರದೊಂದಿಗೆ ನಾವು ಬೀದರ್ ಜಿಲ್ಲೆಯಲ್ಲಿ ಜಾಂಬುರೇಟನ್ನು ಮಾಡಿದ್ವಿ. ಅಲ್ಲಿ ತುಂಬ ಯಶಸ್ವಿಯಾಗಿದೆ. ನಮ್ಮ ಸರ್ಕಾರನೂ ಸಹಿತ ತುಂಬ ಹೆಲ್ಪ್ ಮಾಡಿದ್ದಾರೆ, ಎಲ್ಲ ಮುಖಂಡರು ಸಹಾಯ ಮಾಡಿದ್ದಾರೆ, ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಸಹಕರಿಸಿದ್ದಾರೆ. ಅದೇ ರೀತಿಯಾಗಿ ಈ ಸಲ ನಮ್ಮ ಸಜ್ಜನ್ ಸರ್ ಅವರ ಮಾರ್ಗದರ್ಶನ ಮೇಲೆ ನಾವು ಯಾದಗಿರಿ ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಗೌರವಾನ್ವಿತ ಬಿ ಜೆ ಆರ್ ಸಿಂಧ್ಯಾ ಸರ್ ಸಚಿವರನ್ನ ತಿಳಿಸಿದ ತಕ್ಷಣ ಆಯಿತು ನಾವು ಮಾಡೋಣ ಅಂತ ಒಪ್ಕೊಂಡಿದ್ದಾರೆ.